ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. ಪಠ್ಯ ಪೀಕಲಾಟದ ಬಳಿಕ ಮತ್ತೊಂದು ವಿವಾದ ಆಗಿದೆ. ಶಿಕ್ಷಣ ಸಚಿವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅದು ಎಡವಟ್ಟಿನ ಅಹಂಕಾರದ ಹೇಳಿಕೆ ಅಂತ ಈಗ ಸಾಕಷ್ಟು ಟೀಕೆಗಳು ವ್ಯಕ್ತವಾಗ್ತಾ ಇದೆ. ಹಾಗಾದ್ರೆ ಸರ್ಕಾರಿ ಶಾಲೆಗೆ ಬರೋರು ಬಡ ವಿದ್ಯಾರ್ಥಿಗಳ ಎಂತೆಂತ ಸ್ಟೇಟ್ಮೆಂಟ್ ಅನ್ನ ನಾಲ್ಗೆಲ್ ಮೂಳೆ ಇಲ್ಲ ಅಂತ ಹರಿಬಿಡುತ್ತಾರೆ, ಮಾತಾಡ್ತಾರೆ ಬಾಯಿಗೆ ಬಂದಂಗೆ ಅನ್ನೋದಕ್ಕೆ ಶಿಕ್ಷಣ ಸಚಿವರ ಈ ಹೇಳಿಕೆನೆ ಸಾಕ್ಷಿ. ಬಡ ಮಕ್ಕಳು ಶಾಲೆಗೆ ಬರೋದು ಶೂ ಸಾಕ್ಸ್ಗಲ್ಲ, ಮಕ್ಕಳು ಶಾಲೆಗೆ ಬರೋದು ಕಲಿಯೋದಕ್ಕೆ ಅಂತ ಸಚಿವರು ಹೇಳಿದ್ದಾರೆ. ತಮ್ಮ ಸರ್ಕಾರದ ಎಡವಟ್ಟಿಗೆ ಶಿಕ್ಷಣ ಸಚಿವರು ಸಮರ್ಥನೆಯನ್ನ ಕೊಟ್ಕೊಳ್ಳೋ ಭರದಲ್ಲಿ ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿರೋದು. ಶೂ ಸಾಕ್ಸ್ ಕೊಡೋದೇ ಮಕ್ಕಳನ್ನ ಶಾಲೆಗೆ ಆಕರ್ಷಣೆ ಮಾಡೋದಕ್ಕೆ. ಉಚಿತ ಪುಸ್ತಕ, ಬಟ್ಟೆ, ಶೂ, ಸಾಕ್ಸು, ಸೈಕಲ್ ಅನ್ನ ಕೊಟ್ರೆ ಮಕ್ಕಳು ನಮ್ಗೇನೋ ಒಂದು ಗಿಫ್ಟ್ ರೀತಿಯಲ್ಲಿ ಸಿಗುತ್ತೆ, ಶಾಲೆಗೆ ಹೋದ್ರೆ ಇದೆಲ್ಲ ನಮಗೆ ಕೊಡ್ತಾರೆ, ನಾವು ಶಾಲೆಗೆ ಹೋಗ್ಬೇಕು ಅಂತ ಅವ್ರಿಗೂ ಒಂದು ಉತ್ತೇಜನ ಸಿಗುತ್ತೆ. ಶಾಲೆಯತ್ತ ಮಕ್ಕಳನ್ನ ಆಕರ್ಷಣೆ ಮಾಡೋದಕ್ಕೆ ಇದೆಲ್ಲ ಯೋಜನೆಗಳು. ಈ ಮೂಲಕ ಕಲಿಕೆ ಬಗ್ಗೆ ಮಕ್ಕಳನ್ನ ಆಕರ್ಷಣೆ ಮಾಡ್ಬೇಕು, ಹೆಚ್ಚು ಮಾಡೋದಕ್ಕೆ ಇವೆಲ್ಲ ಒಂಥರ ಸಪ್ಲಿಮೆಂಟ್ರಿ ತರ. ಶೈಕ್ಷಣಿಕ ವರ್ಷ ಅರ್ಧ ಮುಗೀತಾ ಬಂದ್ರು ಪುಸ್ತಕ ಸಿಕ್ಕಿಲ್ಲ, ಇನ್ನು ಯಾವ ಗುಣಮಟ್ಟದ ಶಿಕ್ಷಣ ಕೊಡ್ತಿದ್ದೀರಾ ಹಾಗಾದ್ರೆ ಸಚಿವರೇ? ಈ ತರ ಎಲ್ಲ ಮಾತಾಡ್ತಿದ್ದೀರಲ್ಲ, ಶಿಕ್ಷಣ ಮುಖ್ಯ, ಅದರಲ್ಲೂ ಗುಣಮಟ್ಟದ ಶಿಕ್ಷಣ ಮುಖ್ಯ ಅಂತ ಹೇಳ್ತಿದ್ದೀರಲ್ಲ, ಅರ್ಧ ವರ್ಷ ಮುಗ್ದೋಯ್ತು ಶೈಕ್ಷಣಿಕ ವರ್ಷ, ಪಠ್ಯ ಪರಿಷ್ಕರಣೆ ಹೆಸರಲ್ಲಿ ಕಾಲಹರಣ ಆಯ್ತು, ಇದು ಸರಿನಾ ಹಾಗಾದ್ರೆ? ಉಚಿತ ಶೂ, ಸಾಕ್ಸ್, ಬೈಸಿಕಲ್ ಬಗ್ಗೆ ಇನ್ನೂ ನಿರ್ಧಾರ ಆಗಿಲ್ಲ. ಕಲಬುರಗಿಯಲ್ಲಿ ಮಾಧ್ಯಮಗಳ ಹೇಳಿಕೆಗೆ ಸಚಿವರು ಸಿಡಿಮಿಡಿಗೊಂಡ್ರು. ಶಿಕ್ಷಣ ಸಚಿವ ನಾಗೇಶ್ ಅವರ ಎಡವಟ್ಟಿನ ಹೇಳಿಕೆಗೆ ಆಕ್ರೋಶ ವ್ಯಕ್ತವಾಗ್ತಿದೆ.
ಬೇಕಾದ್ದಿಲ್ಲ ನಮಗೆ. ಆದರೆ ನಾವು ಇಂಪಾರ್ಟೆನ್ಸ್ ಈ ಸಲ ನಮ್ಮ ಕಾನ್ಸಂಟ್ರೇಷನ್ನು ಫಸ್ಟ್ ಫಸ್ಟ್ ಇಂಪಾರ್ಟೆನ್ಸ್ ಮಕ್ಕಳು ಶಾಲೆಗೆ ಬರುವಂಥದ್ದು ಶಿಕ್ಷಣಕ್ಕೆ. ಆ ಶಿಕ್ಷಣದ ಗುಣಮಟ್ಟ ಅವರ ಐದು ವರ್ಷದ ಟೈಮಲ್ಲಿ ಎಷ್ಟು ಜನ ಅತಿಥಿ ಶಿಕ್ಷಕರು ತಗೊಂಡಿದ್ದಾರೆ, ಎಷ್ಟು ಜನ ಟೀಚರ್ಸ್ ರಿಕ್ರೂಟ್ ಮಾಡಿದ್ದಾರೆ, ಎಷ್ಟು ಹೊಸ ರೂಮ್ ಕೊಟ್ಟಿದ್ದಾರೆ ಅದನ್ನು ಹೇಳಿ. ಬೂಟ್ಸಿ ಸಾಕ್ಸಿನ ಬಗ್ಗೆ ಮಾತಾಡಿದಂಥ Siddaramaiah ನವರು ಅವರ ಕಾಲದಲ್ಲಿ ಕ್ವಾಲಿಟಿ ಎಜುಕೇಶನ್, ಮಕ್ಕಳು ಶಾಲೆಗೆ ಬರೋದು ಪಾಠ ಕಲಿಯೋಕ್ಕೆ, ಅಭ್ಯಾಸ ಮಾಡೋಕ್ಕೆ ಅಂತನೋ, ಶೂ ಸಾಕ್ಸಕ್ಕೆ ಹಾಕೊಂಡು ಹೋಗೋಕ್ಕೆ ಅಂತನೋ, ಶೂ ಸಾಕ್ಸಕ್ಕೆ ಹಾಕೊಂಡು ಹೋಗೋಕ್ಕೆ ಅಂತನೋ, ಶೂ ಸಾಕ್ಸಕ್ಕೆ ಹಾಕೊಂಡು ಹೋಗೋಕ್ಕೆ ಅಂತನೋ. ಅವರ ಕಾಲದಲ್ಲಿ ಶಿಕ್ಷಣದ ಗುಣಮಟ್ಟವನ್ನು ನಾನು ಜಾಸ್ತಿ ಮಾಡ್ತೀನಿ, ನನ್ನ ಒಳ್ಳೆಯ ಶಾಲೆಯನ್ನು ಮಾಡ್ತೀನಿ ಅನ್ನೋದಕ್ಕೆ ಎಷ್ಟು ಕೊಟ್ಟಿದ್ದಾರೆ. ಕಲಿಕಾ ಚೇತರಿಕೆ ಒಂದಕ್ಕೆ ಸುಮಾರು ನೂರೈವತ್ತಾರು ಕೋಟಿ ಸರ್ಕಾರ ಖರ್ಚು ಮಾಡ್ತಿದೆ. ಶೂ ಅಂಡ್ ಸಾಕ್ಸ್ ಅಷ್ಟು ಬೇಕಾದ್ದಿಲ್ಲ ನಮಗೆ. ಆದರೆ ನಾವು ಇಂಪಾರ್ಟೆನ್ಸ್ ಅದಕ್ಕೆ ಕೊಟ್ಟು ಬಳಿಕ ಬಳಿಕ ನಾನು ನಿನ್ನೆನೂ ಹೇಳಿದ್ದೀನಿ, ಸೈಕಲ್ ಬಗ್ಗೆ ನಾವು ಶೂ ಸಾಕ್ಸ್ ಬಗ್ಗೆ ಈಗ ನಿರ್ಣಯ ತಗೊಂಡಿಲ್ಲ, ನಾವು ಇಲ್ಲ ಅಂತ ನಾವೆಲ್ಲೂ ಹೇಳಿಲ್ಲ. Siddaramaiah ನವರು ನೂರು ಸುಳ್ಳು ಹೇಳಿದ್ರಲ್ಲಿ ಇದು ನೂರ ಒಂದನೇ ಸುಳ್ಳು ಅಷ್ಟೇ. ಅದು ಅವ್ರದ್ದು ಕೊಟ್ಟಂಥ ಆ ಕಾಲಕ್ಕೆ ಕಂಪೇರ್ ಮಾಡಿಕೊಡ್ಲಿ, ಅವರು ವೈಟ್ ಪೇಪರ್ ತರಲಿ. ಅವ್ರ ಕಾಲದಲ್ಲಿ ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ಹೆಚ್ಚು ಖರ್ಚು ಮಾಡ್ತಿದ್ವಿ, ಯಡಿಯೂರಪ್ಪನವ್ರ ಸರ್ಕಾರದಲ್ಲಿ ನಾವೆಷ್ಟು ಮಾಡಿದ್ವಿ ಅಂತ. ಇಂಥ ಕೊರೋನಾ ಅಂತ ಮಹಾಮಾರಿಯ ಟೈಮಲ್ಲೂ ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ಎಷ್ಟು ಕೊಟ್ಟಿದ್ದೀವಿ? ಶೂ ಸಾಕ್ ಬೇಡ ಅಂತ ನಾನು ಹೇಳ್ತಿಲ್ಲ, ಸೈಕಲ್ ಬೇಡ ಅಂತ ನಾನು ಹೇಳ್ತಿಲ್ಲ, ಆದರೆ ಆದ್ಯತೆ ಯಾವುದು ಕೊಡಬೇಕು ಅದನ್ನು ಕೊಡ್ತಾ ಹೋಗ್ತಾ ಇದೀವಿ ಹೊರತು ಬೂಟ್ಸು ಸಾಕ್ಸಿನ ಬಗ್ಗೆ, ಸೈಕಲ್ಲಿನ ಬಗ್ಗೆ ಸಹಿತ ಮುಂದಿನ ದಿನಗಳಲ್ಲಿ ನಾವು ನಿರ್ಣಯ ತಗೊಳ್ಳುವಂಥವ್ರಿದ್ದೀವಿ. ಚೀಫ್ ಮಿನಿಸ್ಟರ್ ಚೀಫ್ ಮಿನಿಸ್ಟರ್ ಸಹಿತ ಸ್ವತಃ ಹೇಳಿದ್ದಾರೆ, ನಾವಿಲ್ಲ ಕ್ಲೋಸ್ ಮಾಡಿದ್ದೀವಿ, ಕೊಡಲ್ಲ ಅಂತ ಎಲ್ಲೂ ಹೇಳಿಲ್ಲ. ಪ್ರಿಫರೆನ್ಸನ್ನು ಮಾಡ್ಕೊಂಬಂದು we are filling up, ಒಂದೊಂದೇ ಟಿಕ್ ಕೊಡ್ಕೊಂಬರ್ತಿದ್ವಿ. ಶೂ ಸಾಕ್ಸಿನ ಬಗ್ಗೆ, ಸೈಕಲ್ನಿನ ಬಗ್ಗೆ ಮುಂದಿನ ದಿನದಲ್ಲಿ ನಿರ್ಣಯ ತಗೊಳ್ಳೋರು. As on as on today as on today ಅದ್ರ ಬಗ್ಗೆ ನಾವು ಕೊಡಲ್ಲ ಅಂತಲೂ ನಿರ್ಣಯ ತಗೊಂಡಿದ್ದಿಲ್ಲ, ಕೊಡ್ತೀವಿ ಅಂತಲೂ ನಿರ್ಣಯ ತಗೊಂಡಿಲ್ಲ. ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ನಿರ್ಣಯ ತಗೊಂತೀವಿ. ನಾನು ಹೇಳಾಗಿದೆ, ನಿಮ್ಮ ಹತ್ರ ಉತ್ತರ ಕೊಡಿ, ನೀವು ಎಷ್ಟು ಸಲ ಕೇಳಿದ್ರು ಒಂದೇ ಆನ್ಸರು, ನಾವಿನ್ನೂ ನಿರ್ಣಯ ತಗೊಂಡಿಲ್ಲ, ನಾವಿನ್ನೂ ನಿರ್ಣಯ ತಗೊಂಡಿಲ್ಲ, ನಾವು ನಿರ್ಣಯ ತಗೊಂಡಿಲ್ಲ, ನಾವು ನಿರ್ಣಯ ತಗೊಂಡಿಲ್ಲ, ನಾವು ನಿರ್ಣಯ ತಗೊಂಡಿಲ್ಲ, ನಾವು.
ಇನ್ನು ಶಿಕ್ಷಣ ಸಚಿವರ ಹೇಳಿಕೆ ಅಗೌರವದಿಂದ ಕೂಡಿದೆ. ಶಿಕ್ಷಣ ಸಚಿವರ ಹೇಳಿಕೆ ರಾಜ್ಯವೇ ತಲೆ ತಗ್ಗಿಸುವಂತ ಹೇಳಿಕೆ ಅಂತ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನೋಡಿ, ಮಾಧ್ಯಮದವರು ಪ್ರಶ್ನೆ ಮಾಡಿದಾಗ ಆಗ್ಲೇ ಶಿಕ್ಷಣ ಸಚಿವ BC Nagesh ನಾವಿನ್ನು ನಿರ್ಧಾರ ತಗೊಂಡಿಲ್ಲ ಅದನ್ನೇ ಒಂದು ಹತ್ತು ಸತಿ ಹೇಳಿದ್ರು. ಈಗ ಡಿ ಕೆ ಶಿವಕುಮಾರ್ ಅವರು ಹೇಳ್ತಿರೋದು ಅವ್ರ ಹೇಳಿಕೆ ಅಗೌರವದಿಂದ ಕೂಡಿದೆ, ಅವ್ರ ಹತ್ರ ದುಡ್ಡಿಲ್ಲ ಅಂದ್ರೆ ಹೇಳಿ, ನಾವು ಭಿಕ್ಷೆ ಬೇಡಿ ಅವ್ರಿಗೆ ಕೊಡ್ತೀವಿ ದುಡ್ಡು, ಮಕ್ಳಿಗೆ ಏನ್ ಅಗತ್ಯ ಇದೆ ಅದನ್ನು ಕೊಡಿಸ್ಲಿ, ಕಾಂಗ್ರೆಸ್ ಭಿಕ್ಷೆ ಬೇಡಿ ಮಕ್ಕಳಿಗೆ ಶೂ ಸಾಕ್ಸ್ ಬಟ್ಟೆಯನ್ನ ಕೊಡ್ತೀವಿ ಅಂತ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಇದು ರಾಜ್ಯದ ಎಲ್ಲಾ ಮಕ್ಕಳ ಸ್ವಾಭಿಮಾನದ ವಿಷಯ. ನೊಂದ ಮಕ್ಕಳ ಗೌರವ ಕಾಪಾಡೋದಕ್ಕೆ ಕಾಂಗ್ರೆಸ್ ಬದ್ಧವಾಗಿದೆ. ಭಿಕ್ಷೆ ಎತ್ತಿ ಮಕ್ಕಳಿಗೆ ಬಟ್ಟೆಗಳನ್ನ ಕೊಡ್ತೀವಿ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ.
ಇವತ್ತು ನಮ್ಮ ಗೌರವಾನ್ವಿತ ವಿದ್ಯಾಮಂತ್ರಿ ನಾಗೇಶ್ ಅವರ ಹೇಳಿಕೆ ನಿಜವಾಗ್ಲೂ ನಮ್ಮೆಲ್ಲರ ಕರ್ನಾಟಕ ರಾಜ್ಯಕ್ಕೆ ತಲೆ ತಗ್ಸೋ ರೀತಿ ಆಗಿದೆ. ಹಿಂಗೆ ನಮ್ಮ ಸರ್ಕಾರ ಒಂದು ಸ್ಕೀಮನ್ನು ಮೊದಲಿಂದನೂ ಒಂದು ಶೂಸ್ ಕೊಡೋದು, ಒಂದು ಸಾಕ್ಸ್ ಕೊಡೋದು, ಬಟ್ಟೆ ಕೊಡೋದು ಮಾಡ್ತಾ ಇದ್ದಾರೆ. ಇದೇನು ಶೂಸಿಂದ ಸಾಕ್ಸಿಂದ ವಿದ್ಯಾಭ್ಯಾಸ, ಇವ್ ಯಾಕೆ ಊಟ ಮಾಡ್ತಾ ಇದ್ದಾರೆ, ಇವ್ರು ಯಾಕೆ ಬಟ್ಟೆ ಹಾಕೋತಾ ಇದ್ದಾರೆ? ಬರೀ ಚಡ್ಡಿಲಿ ಹಾಕೊಂಡು ಓಡಾಡ್ಕೊಂಡು ಒಂದು ಬನೀನ್ ಹಾಕೊಂಡು ಓ ವಿಧಾನಸೌಧಕ್ಕೆ ಬರಲಿ, ಇವ್ ನಾನು ತಳ್ಳಿಬಿಡ್ತಾರೆ. ಮಂತ್ರಿಗಳಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ಹತ್ರ ತಾಕತ್ತಿಲ್ಲ ಅಂದರೆ, ನಿಮ್ಮ ಹತ್ರ ದುಡ್ಡಿಲ್ಲ ಅಂದರೆ ಇಡೀ ಕಾಂಗ್ರೆಸ್ಸಿಗರು ರಾಜ್ಯದ ಉದ್ದಗಲಕ್ಕೂ ಕೂಡ ಜನರ ಹತ್ರ ಭಿಕ್ಷೆ ಬೇಡಿ. ಸಿ ಎಸ್ ಆರ್ ಇದೆ, ಕಾಂಗ್ರೆಸ್ ಸರ್ಕಾರ, ಯು ಪಿ ಎ ಸರ್ಕಾರ ಸಿ ಎಸ್ ಆರ್ ಕಾರ್ಯಕ್ರಮನ ನಾವು ತಂದು ಭಿಕ್ಷೆ ಬೇಡ, ಅದು ಕೂಡ ಈ ರಾಜ್ಯದ ಉದ್ದಗಲೂ ಇರುವಂಥ ಎಲ್ಲ ಶಾಲೆಗಳಿಗೂ ಕೂಡ ಸಾಕ್ಸ್ನ, ಶೂಸ್ನ, ಬಟ್ಟೆನ ಕೊಡಲಿಕ್ಕೆ ನಾವು ಬದ್ಧರಾಗಿದ್ದೇವೆ.
ಆ ನೊಂದಂತ ಎಲ್ಲ ಮಕ್ಕಳು, ತಾಯಂದಿರು, ತಂದೆದಿರು ಎಲ್ಲರೂ ಕೂಡ ಅವರ ಗೌರವವನ್ನು ಕಾಪಾಡಲಿಕ್ಕೆ ನಾವೆಲ್ಲ ಸಿದ್ಧವಾಗಿದ್ದೇವೆ. ಇದು ಕರ್ನಾಟಕದ ಸ್ವಾಭಿಮಾನದ ವಿಚಾರ.
ಇದೇ ವಿಚಾರವಾಗಿ ಮತ್ತಷ್ಟು ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ political bureau reporter Anil Basur. Anil, ಈಗ ಪಠ್ಯ ಪರಿಷ್ಕರಣೆ ಮಾಡ್ತೀವಿ ಅಂತ ಅದ್ ವಿವಾದ ಆದ್ಮೇಲೆ ಮಕ್ಕಳಿಗೆ ಇನ್ನೂ ಕೂಡ ಪುಸ್ತಕ ಹಂಚಿಕೆ ಆಗಿಲ್ಲ. ಆಲ್ರೆಡಿ ಅರ್ಧ ಶೈಕ್ಷಣಿಕ ವರ್ಷ ಮುಗ್ದೋಗ್ಬಿಟ್ಟಿದೆ. ಈಗ ನೋಡಿದ್ರೆ ಮಾತಾಡುವಾಗ ಒಂದು ಹಿಡ್ತಾ ಇರಬೇಕು, ಜವಾಬ್ದಾರಿ ಸ್ಥಾನದಲ್ಲಿರೋರು ನಾನು ಒಂದು ಸ್ಟೇಟ್ಮೆಂಟ್ ಕೊಟ್ರೆ ಅದು ಯಾವ ತರ ರೀಚ್ ಆಗುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗತ್ತೆ. ಈಗ ಶಿಕ್ಷಣ ಸಚಿವರ ಸ್ಟೇಟ್ಮೆಂಟ್ಗೆ ಯಾವ ತರ ಆಕ್ರೋಶದ ಮಾತುಗಳು ವ್ಯಕ್ತವಾಗ್ತಾ ಇದೆ?
ಖಂಡಿತವಾಗಿಯೂ ಶರ್ಮಿತಾ, ಏನಂತ ಹೇಳಿದ್ರೆ ಈಗಾಗಲೇ ಶಿಕ್ಷಣ ಸಚಿವರು ಯಾರ ಕುರಿತಾಗಿ ಮಾತನಾಡ್ತಾರೆ ಎಂಬಂತ ಒಂದು ಜ್ಞಾನವನ್ನು ಇಟ್ಕೊಂಡು ಮಾತಾಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಅವ್ರು ಮಾತನಾಡಿರುವಂತದ್ದು ಯಾವುದೇ ವಿರೋಧ ಪಕ್ಷದ ನಾಯಕರಿರ್ಬೋದು ಅಥವಾ ಶಾಸಕರಿರ್ಬೋದು, ಅವ್ರ ಬಗ್ಗೆ ಎಲ್ಲ ಮಾತನಾಡಿರುವಂತದ್ದು ಮಕ್ಕಳ ವಿಚಾರಕ್ಕಾಗಿ. ಹೀಗಾಗಿ ಸಹಜವಾಗಿಯೇ ಎಲ್ಲ ಕಡೆಗಳಿಂದಲೂ ಕೂಡ ಅವರ ಮಾತಿಗೆ ಒಂದು ವಿರೋಧ ವ್ಯಕ್ತವಾಗ್ತಿರುವಂತದ್ದು. ಯಾಕಂತ ಹೇಳಿದ್ರೆ ಇದು ಖಂಡಿತವಾಗಿಯೂ ಕೂಡ ಮಕ್ಕಳ ಒಂದು ಸ್ವಾಭಿಮಾನದ ಪ್ರಶ್ನೆಯಾಗಿದೆ, ಜೊತೆಗೆ ಬಡ ಪೋಷಕರ ಸ್ವಾಭಿಮಾನದ ಪ್ರಶ್ನೆಯಾಗಿದೆ. ಹೀಗಾಗಿ ಈ ಒಂದು ಹೇಳಿಕೆಯನ್ನು ಏನು ಶಿಕ್ಷಣ ಸಚಿವರು ಕೊಟ್ಟಿದ್ದಾರೆ, ಅದಕ್ಕೆ ಕಾಂಗ್ರೆಸ್ನಿಂದನೂ ಕೂಡ ಇದೀಗ ಆಕ್ರೋಶ ವ್ಯಕ್ತವಾಗ್ತಿರುವಂತದ್ದು. ಹೀಗಾಗಿ ಸರ್ಕಾರಕ್ಕೆ ಏನಾದರೂ ಮಕ್ಕಳಿಗೆ ಬಟ್ಟೆ ಹಾಗೂ ಶೂಗಳನ್ನ ಕೊಡೋದಕ್ಕೆ ಆಗದೇ ಇದ್ದಂತ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷ ಭಿಕ್ಷೆಯನ್ನಾದ್ರೂ ಬೇಡಿ ಮಕ್ಕಳಿಗೆ ಈ ಒಂದು ಬಟ್ಟೆ ಹಾಗೂ ಶೂಗಳನ್ನ ಕೊಡೋದಕ್ಕೆ ನಾವು ಪ್ರಯತ್ನವನ್ನ ಮಾಡ್ತೇವೆ, ಕೊಡೋದಕ್ಕೆ ಮುಂದಾಗ್ತೇವೆ ಅಂತ ಹೇಳಿಕೆಯನ್ನ ಇದೀಗ ಡಿ ಕೆ ಶಿವಕುಮಾರ್ ಅವರು ಕೊಟ್ಟಿರುವಂತದ್ದು. ಮತ್ತು ಇದಕ್ಕೆ ಇದೇ ಕಾರ್ಯಕ್ಕೆ ಅವರು ಮುಂದಾಗ್ತಾರೆ, ಅಂದ್ರೆ ಕಾಂಗ್ರೆಸ್ನಿಂದ ಮುಂದಾಗ್ತಾರೆ ಎಂಬಂತ ಮಾಹಿತಿ ನಮಗೆ ಸಿಗ್ತಾ ಇದೆ. ಯಾಕಂತ ಹೇಳಿದ್ರೆ ಇದು ಖಂಡಿತವಾಗಿಯೂ ಕೂಡ ಡಿ ಕೆ ಶಿವಕುಮಾರ್ ಅವರು ಹೇಳಿದಂತೆ ಇದು ಮಕ್ಕಳ ಸ್ವಾಭಿಮಾನದ ಪ್ರಶ್ನೆ. ಜೊತೆಗೆ ಏನಂತ ಹೇಳಿದ್ರೆ ಈ ರೀತಿಯಾಗಿ ಶಿಕ್ಷಣ ಸಚಿವರು ಮಾತನಾಡಿ ಅಗೌರವವನ್ನು ತೋರೋದ್ರಿಂದಾಗಿ ಅದರ ನೇರ ಪರಿಣಾಮ ಮಕ್ಕಳ ಮೇಲೆ ಆಗ್ತದೆ. ಜೊತೆಗೆ ಏನಂತ ಹೇಳಿದ್ರೆ ಆ ಮಕ್ಕಳ ಪೋಷಕರ ಮೇಲೇನೂ ಕೂಡ ಆಗ್ತದೆ. ಹೀಗಾಗಿ ಅವರು ಒಂದಿಷ್ಟು ಏನ್ ಮಾತನಾಡ್ತಾ ಇದ್ದಾರೆ, ಯಾರ ಬಗ್ಗೆ ಮಾತನಾಡ್ತಾ ಇದ್ದಾರೆ, ಯಾಕಾಗಿ ಮಾತನಾಡ್ತಾ ಇದ್ದಾರೆ ಎಂಬಂತದನ್ನ ಗಮನಿಸಿ ಮಾತನಾಡಬೇಕಾಗ್ತದೆ. ರಾಜಕೀಯ ಹೇಳಿಕೆಗಳನ್ನ ಮಕ್ಕಳ ಮೇಲೆ ಕೊಡೋದ್ರಿಂದಾಗಿ ಅದರ ಪರಿಣಾಮ ದೂರ ದೂರಗಾಮಿಯಾಗಿ ಮಕ್ಕಳ ಮೇಲೆ ಆಗ್ತದೆ ಎಂಬಂತದ್ದು. ಹೀಗಾಗಿನೇ ಇವತ್ತು ಡಿ ಕೆ ಶಿವಕುಮಾರ್ ಅವರು ಕೂಡ ಈ ಒಂದು BC Nagesh ಅವರ ಹೇಳಿಕೆಯನ್ನ ಖಂಡಿಸಿದ್ದಾರೆ. ಜೊತೆಗೆ ಏನಂತ ಹೇಳಿದ್ರೆ ಮಕ್ಕಳಿಗೆ ಅಂದ್ರೆ ರಾಜ್ಯದ ಒಂದು ಸ್ವಾಭಿಮಾನದ ಪ್ರಶ್ನೆ ಇದಾಗಿರೋದ್ರಿಂದಾಗಿ ಮಕ್ಕಳಿಗೆ ನಾವು ಏನು ಒಂದು ಬಟ್ಟೆಗಳನ್ನಿರ್ಬೋದು, ಶೂಗಳನ್ನಿರ್ಬೋದು ಕೊಡೋದಕ್ಕೆ ವ್ಯವಸ್ಥೆಯನ್ನ ಮಾಡ್ತೇವೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಏನಂತ ಹೇಳಿದ್ರೆ ಆ ಮಕ್ಕಳ ಪೋಷಕರಿರ್ಬೋದು ಅಥವಾ ಬೇರೆ ಬೇರೆ ಒಟ್ಟಾರೆಯಾಗಿ ಎಲ್ಲಾ ಕ್ಷೇತ್ರಗಳಿಂದ ಎಲ್ಲಾ ಕ್ಷೇತ್ರಗಳ ಜನರಿಂದಾನೂ ಕೂಡ ನಾಗೇಶ್ ಅವರ ಹೇಳಿಕೆಗೆ ಒಂದು ವಿರೋಧ ವ್ಯಕ್ತವಾಗ್ತಿದೆ ಅಂತ ಹೇಳ್ಬೋದು Sharmita.
Fine, thank you Anil Basur ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇನ್ನು ಈ ಬಗ್ಗೆ ಮಾಜಿ ಶಿಕ್ಷಣ ಸಚಿವ Kimmane Rathnakar ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಾರೆ, ನೋಡೋಣ.
ಯಾರಿಗೂ ಕೂಡ ಬಡವರ ಬಗ್ಗೆ ಕಾಳಜಿನೇ ಇಲ್ಲ.
ಹ್ಮ್ ಹ್ಮ್
ಅವರು ಖಾಸಗಿ ವಲಯದ ಕಡೆ ವಾಲ್ತಾ ಇದ್ದಾರೆ.
ಹ್ಮ್
ಈಗ ಶೂ ಶೂಸ್ ಮತ್ತು ಸಾಕ್ಸ್ ಘಟನೆ ಹೇಗ್ ನಡೀತು ಅಂದ್ರೆ, ನಾನು ಇದಕ್ಕೆ ನಮ್ಮ ಕೆ ಎನ್ ರಾಜಣ್ಣ ಅವರು ಶಾಸಕರಾಗಿರ್ತಕ್ಕಂಥ ಆ ಕ್ಷೇತ್ರಕ್ಕೆ ಹೋಗಿದ್ದೆ, ಮಧುಗಿರಿ ಹೋಗಿದ್ದೆ.
ಹ್ಮ್ ಮಧುಗಿರಿ ಹ್ಮ್
ಆ ಸಂದರ್ಭದಲ್ಲಿ ಸುಮಾರು ಏಳ್ನೂರ ಎಂಟುನೂರು ಜನ ಮಕ್ಕಳು ಸೇರಿದ್ರು.
ಹ್ಮ್ ಹ್ಮ್
ಅರ್ಧದಷ್ಟು ಜನ ಮಕ್ಕಳಿಗೆ ಬಟ್ಟೆ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಮಕ್ಕಳು ಕಾಲಲ್ಲಿ.
ಓಕೆ.
ಮತ್ತು ಬಿಸಿಲು ಅದು.
ಹ್ಮ್ ಹ್ಮ್
ಸರಿ, ಅವತ್ತು ನನ್ ನಾನ್ ರಾಜಣ್ಣ ಅವ್ರಿಗೆ ಕೇಳಿದೆ, ಏನ್ರಿ ಇದು ಇಷ್ಟು ಇಷ್ಟು ಪರಿಸ್ಥಿತಿ ಇದೆಯಲ್ಲ ಹೀಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಆಗ ನಾನು ಹೇಳಿದೆ, ಇಲ್ಲ ಅದಕ್ಕೊಂದು ಏನಾದ್ರು ಒಂದು ವ್ಯವಸ್ಥೆ ಮಾಡೋಣ, ಮುಖ್ಯಮಂತ್ರಿಗಳ ಜೊತೆ ನಾನು ಮಾತಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಬಡತನದಲ್ಲಿರೋ ಮಕ್ಕಳಿಗೆ
ಹ್ಮ್
ಖಂಡಿತ ಅದೊಂದು ವ್ಯವಸ್ಥೆ ಮಾಡ್ಬೇಕು, ಏನ್ ಖರ್ಚು ಬರುತ್ತೆ ಅದು ವ್ಯವಸ್ಥೆ ಮಾಡ್ತೀವಿ. ಮತ್ತೆ ನಾವು ಅದನ್ನ ಕ್ಯಾಲ್ಕುಲೇಟ್ ಮಾಡಿ ಮೀಟಿಂಗ್ ಕರೆದು ಕರೆದು ಮಾಡಿದಾಗ ಒಂದು ನೂರ ಹದಿನೈದರಿಂದ ನೂರ ಇಪ್ಪತ್ತು ಕೋಟಿ ರೂಪಾಯಿ ಬರುತ್ತೆ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ.
ಹ್ಮ್ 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 ಹ್ಮ್
ಮಳೆಗಾಲ ಮತ್ತು ಬೇಸಿಗೆಗಾಲ ಎರಡಕ್ಕೂ ಅಡ್ಜಸ್ಟ್ ಆಗೋ ರೀತಿನಲ್ಲಿ ಒಂದು ವ್ಯವಸ್ಥೆ ಮಾಡೋದಕ್ಕೆ ಒಂದು ಪ್ರಯತ್ನ ಮಾಡೋಣ ಅಂತ ಹೇಳಿ ಅದನ್ನ ಆ ಎಲ್ಲಾ ಕಂಪನಿಯವ್ರನ್ನ ಕರೆದು ಮಾತಾಡಿ ಯಾವ ಕಂಪನಿಯವರಿಗೂ ನಾವು ಕೊಡ್ದೇನೆ ಸ್ಟೇಟ್ ಟ್ರೆಜರಿಯಿಂದ ಡೈರೆಕ್ಟ್ ಶಾಲಾ ಅಭಿವೃದ್ಧಿ ಸಮಿತಿಗೆ ಹಣ ಹೋಗುವ ಹಾಗೆ ವ್ಯವಸ್ಥೆ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಎಲ್ಲೂ ಯಾರಿಗೂ ಯಾವ ಕಮಿಷನ್ ಕೊಡದೆ ಇರೋ ರೀತಿನಲ್ಲಿ, ಯಾವ ಎಂಪ್ಲಾಯಿನಾಗ್ಲಿ ಯಾರಿಗೂ ಸಿಗೋದಿಲ್ಲ.
ಹ್ಮ್ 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 ಹ್ಮ್
ನಲವತ್ತೈದು ಸಾವಿರ ಶಾಲೆಗಳಿಗೆ ಡೈರೆಕ್ಟ್ ಆಗಿ ಶಾಲಾ ಅಭಿವೃದ್ಧಿ ಸಮಿತಿ ಹೋಗಿ ತಲುಪ್ತಕ್ಕಂತ ಒಂದು ವ್ಯವಸ್ಥೆ ಮಾಡಿದ್ವಿ.
ಹ್ಮ್
ಅದು ಆಕ್ಚುಲಿ ಬಡತನದಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಉಳಿದವರು ಒಳ್ಳೊಳ್ಳೆ ಮೆಟ್ ಹಾಕೊಂಡ್ ಬರ್ತಾರೆ, ಶೂಸ್ ಹಾಕೊಂಡ್ ಬರ್ತಾರೆ.
ಹ್ಮ್ ಹಾ ಹೌದು ಹೌದು.
ಮತ್ತೆ ಮತ್ತೆ ನಾನು ಮಳೆಗಾಲ
ಇದ್ರಲ್ಲೂ ಡಿಫ್ರೆನ್ಸ್ ಇರಬಾರ್ದು ಅಂತ, ಅಂದ್ರೆ ಸಮವಸ್ತ್ರ ಹೆಂಗೆ ಡಿಫ್ರೆನ್ಸ್ ಅನ್ನ ತೆಗೆದು ಹಾಕುತ್ತೆ ಹಂಗೆ ಇದು ಕೂಡ.
ಖಂಡಿತವಾಗಿ ಕೂಡ ಹೌದು, ಒಳ್ಳೊಳ್ಳೆ ಮೆಟ್ ಹಾಕೊಂಡ್ ಬರ್ತಾರೆ, ಒಳ್ಳೊಳ್ಳೆ ಶೂಸ್ ಹಾಕೊಂಡ್ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಮಕ್ಕಳಲ್ಲಿ ಏನಾಗುತ್ತೆ, ಮಳೆಗಾಲದಲ್ಲಿ ಮಲೆನಾಡು ಏರಿಯಾದಲ್ಲಿ ಸಾಕ್ಸ್ ಒಣಗೋದೇ ಇಲ್ಲ, ಬರೇ ಶೂಸ್ ಹಾಕ್ಸಕ್ ಆಗೋದಿಲ್ಲ.
ಹ್ಮ್ ಹ್ಮ್ ಹೌದು.
ಸಿ ಅದು ಆ ಕಾರಣದಿಂದ ನಾವು ಎರಡು ಜೊತೆ ಸಾಕ್ಸ್ ಕೊಡ್ಬೇಕು ಅಂತ ಮಾಡಿದ್ವಿ. ಒಂದು ಪೈಸೆನೂ ಕೂಡ ಎಲ್ಲ ಆರ್ ಟಿ ಜಿ ಎಸ್ ಅಲ್ಲೇ ಹೋಗುವಂತ ವ್ಯವಸ್ಥೆ ಮಾಡಿದ್ವಿ.
ಹ್ಮ್ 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 ಹ್ಮ್
ಮತ್ತು ಶಾಲಾಭಿವೃದ್ಧಿ ಸಮಿತಿಗೆ ಒಂದು ಡೈರೆಕ್ಷನ್ ಕೊಟ್ಟಿದ್ದೆ ನಾನು ಆಗ, ಏನಂತ ಹೇಳಿದ್ರೆ ಹೆಡ್ ಮಾಸ್ಟರ್ ಸೆಕ್ರೆಟರಿ ಆಗಿರ್ಬೇಕು ಅದಕ್ಕೆ ಆ ಕಮಿಟಿಗೆ.
ಹ್ಮ್ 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 ಓಕೆ.
ಇಬ್ರು ತಾಯಂದ್ರು ಇಬ್ಬರನ್ನ ನೀವು
ಅಲ್ಲ ಸರ್, ಇದು ಇದೇನು ಸಾವಿರಾರು ಕೋಟಿ ಯೋಜನೆ ಅಲ್ಲ, ನೂರ ಇಪ್ಪತ್ತು ಕೋಟಿ.
ನೂರ ಹಾ
ನೀವು ಎರಡ್ ಸಾವಿರದ ಹದಿನೈದರಲ್ಲಿ ಜಾರಿ ಮಾಡಿದ ಈ ಯೋಜನೆ ತಂದಂತ ಸಂದರ್ಭದಲ್ಲಿ ನೂರ ಇಪ್ಪತ್ತು ಕೋಟಿ ಇತ್ತು. ಈಗ ಒಂದು ಅಂದಾಜಿಗೆ ಒಂದು ನೂರ ಐವತ್ತು ಕೋಟಿ ಇಟ್ಕೊಳ್ಳೋಣ. ಏನ್ ಸರ್ಕಾರದ ಬೊಕ್ಕಸ ಅಷ್ಟೊಂದು ಖಾಲಿ ಆಗೋಗ್ಬಿಟ್ಟಿದ್ಯಾ ಅವ್ರಿಗೆ?
ಇಲ್ಲ, ನೂರೈವತ್ತು ಕೋಟಿ ಆಗಲ್ಲ, ಇಲ್ಲ ನೂರ್ ನೂರ ಹತ್ ಅಯ್ಯೋ ಇವ್ರ ಕಮಿಷನ್ನೇ ಜಾಸ್ತಿ ಆಗುತ್ತೆ.
ಹ್ಮ್ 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 ಹಾ
ನೂರ ಹದ್ನಾಲ್ಕು ಕೋಟಿ ನೂರ ಹದಿನಾರು ಕೋಟಿ ರೂಪಾಯಿ ಬಿದ್ದಿರೋದಷ್ಟೇ ಆಗ.
ಓಕೆ. ಹ್ಮ್ ನೀವು ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ತಂದಿದ್ದು.
ಅದನ್ನ ನಾವೇನ್ ಹೌದೌದು ಹೌದು.
ಹ್ಮ್ ಹ್ಮ್
ನಾನ್ ಆಕ್ಚುಲಿ ನನ್ಗೆ ನಾನು ಆ ಸಂದರ್ಭದಲ್ಲಿ ನನಗೆ ಒಂದು ಪ್ರಶ್ನೆ ಕೇಳಿದ್ರು ಮೀಡಿಯಾದವರು, ನಿಮ್ಮನ್ನ ತೆಗಿತಾರೆ ಅಂತ ಹೇಳ್ತೀರಲ್ಲ, ಏನ್ ಹೇಳ್ತೀರಿ ಅಂದ್ರೆ ಆರಾಮ್, ಏನು ಬೇಸರ ಇಲ್ಲ, ಏನ್ ಮಾಡ್ತೀರಿ ಅಂದ್ರೆ ಇಲ್ಲಿಂದ K S R T C ಬಸ್ಸಲ್ಲಿ ಊರಿಗೆ ಹೋಗ್ತೀನಿ ಅಂತ ಹೇಳಿದ್ದೆ.
ಹ್ಮ್ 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 ಹ್ಮ್
ಅದೇ ಸಂದರ್ಭದಲ್ಲಿ ನಾನು ಅದನ್ನ ಪ್ರಸ್ತಾವನೆ ಸಲ್ಲಿಸಿದೆ ಮುಖ್ಯಮಂತ್ರಿಗಳಿಗೆ.
ಹ್ಮ್ ಹ್ಮ್
ಒಂದ್ ಸೆಕೆಂಡ್ ಸುದ್ದಿ ಯೋಚನೆ ಮಾಡ್ಲಿಲ್ಲ ಅವರು.
ಓಕೆ.
ನಾವು ಪ್ರಸ್ತಾವನೆ ಕಳಿಸಿದ್ದಕ್ಕೆ ಒಂದ್ ಸೆಕೆಂಡ್ ಸತಿ ಯೋಚನೆ ಮಾಡಲಿ, this should be done ಅಂತಕ್ಕಂಥ ಮಾತನ್ನ ಹೇಳಿ.
ಹ್ಮ್ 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 ಹ್ಮ್
ಸಿ ಬಡವ್ರ ಬಗ್ಗೆ ಕಾಳಜಿನೇ ಇಲ್ಲ ಸರ್ ಈ ಸರ್ಕಾರಕ್ಕೆ.
ಹ್ಮ್ ಹ್ಮ್ ಹ್ಮ್
ನಾನ್ ಹೇಳಿದ್ರೆ ಇವ್ರು ರಾಜೀನಾಮೆ ಕೊಟ್ಟು ಹೋಗ್ಬಿಡ್ಬೇಕು.
ಹ್ಮ್
ಆಕ್ಚುಲಿ ಈ ಈ ನಾನು ಮಂತ್ರಿ ಆದಂತ ಸಂದರ್ಭದಲ್ಲಿ ಆಕ್ಚುಲಿ ಒಂದು ಹದಿನೈದು ಸಾವಿರ ಕೋಟಿ ರೂಪಾಯಿ ಬೇಕಾಗತ್ತೆ ಕರೆಕ್ಟ್ ಆಗಿ ನಾವು ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಸರಿ ಮಾಡ್ಬೇಕು ಅಂದ್ರೆ ಏಳೆಂಟು ಸಾವಿರ ಕೋಟಿ ಬೇಕಾಗುತ್ತೆ.
ಹ್ಮ್ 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 ಹ್ಮ್
ಅಷ್ಟು ಶಾಲೆಗಳು ನಮ್ಮ ಹತ್ರ ಇದಾವೆ, ನಲವತ್ತೈದು ಶಾಲೆ ಸಾವಿರ ಶಾಲೆಗಳು. ಅದನ್ನ ರಿಪೇರಿ ಮಾಡೋದು ಕಷ್ಟ ಆಗತ್ತೆ, ಶಾಸಕರುಗಳ ಒತ್ತಡ ಇತ್ತು ಅಂತೇಳಿ ಪ್ರತಿ ವಿಧಾನಸಭಾ ಕ್ಷೇತ್ರದ ರೂರಲ್ ಏನು ಕಾರ್ಪೊರೇಷನ್ ಹೊರತುಪಡಿಸಿದ ಶಾಸಕರಿಗೆ ನಲವತ್ತು ಲಕ್ಷ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿದೀವಿ.
ಹ್ಮ್ ಓಕೆ ಹ್ಮ್ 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 ಹ್ಮ್
ಅಂದ್ರೆ ಪ್ರಯಾರಿಟಿ ಕೊಟ್ಟಿದ್ವಿ.
ಹ್ಮ್ ಹ್ಮ್ ಅಲ್ಲ, ಇವರು ಅದ ಅದೇ ಸರ್ ನಾನು ಹೇಳ್ತಾ ಇದ್ದು, ಗುಣಮಟ್ಟದ ಶಿಕ್ಷಣ ಕೊಡೋದೇ ಪ್ರಯಾರಿಟಿ ಆಗಿದ್ದಿದ್ರೆ ಇವ್ರ ಸಂಬಳ ಅಂದ್ರೆ ಪ್ರತಿ ಮಂತು ಕರೆಕ್ಟ್ ಆಗಿ ಹೋಗುತ್ತಲ್ಲ, ಅದನ್ ಬೇಕಿದ್ರೆ ಸ್ಟಾಪ್ ಮಾಡ್ಬಿಟ್ಟು ಇದನ್ ಮಾಡ್ಬೋದಿತ್ತು, ಇದು ಕೊಡ್ಬೋದಿತ್ತು ಇವರು.
ಫಸ್ಟ್ ಕುಡಿಯೋ ನೀರು. ನೋಡಿ, ಇದು ಆಕ್ಚುಲಿ ಇವರಿಗೆ ಇವರಿಗೆ ಜನಸಾಮಾನ್ಯರ ಬಗ್ಗೆ ಕಾಳಜಿನೇ ಇಲ್ಲ, ಬಡವರ ಬಗ್ಗೆ ಯೋಚನೆನೇ ಇಲ್ಲ.
ಅಷ್ಟೊಂದು ಅರ್ಜೆನ್ಸಿ ಇದೆಯಾ ಇದ್ದಿದ್ರೆ? ಹ್ಮ್
ಇವರೆಲ್ಲ ಶ್ರೀಮ ಈ ಇವನ್ ಎನ್ ಇ ಪಿ ಏನ್ ತಂದಿದ್ದಾರೆ ಅದು ಶ್ರೀಮಂತರು.
ಹ್ಮ್ ಹ್ಮ್ ಹ್ಮ್
ನಾಳೆ ಎಲ್ಲ ಶಾಲೆಗಳು ಮುಚ್ಚಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಇನ್ ಹತ್ತು ವರ್ಷಕ್ಕೆ ಖಾಸಗಿ ವಲಯಕ್ಕೆ ಕೊಡ್ತಾ ಇದ್ದಾರೆ. There is an open option.
okay
ನೀವು ಬೇಕಾದ್ರೂ ಶಾಲೆ ಓಪನ್ ಮಾಡ್ಬೋದು, ನಾನ್ ಬೇಕಾದ್ರೂ ಮಾಡ್ಬೋದು. That is the ಇದು ಈಗ ತಂದಿರತಕ್ಕಂಥ ಎನ್ ಇ ಪಿ ನಲ್ಲಿ ಬಡವರು ಯಾರು ಈ ಫೀಸ್ ಕೊಟ್ಟು ಹೋಗಕ್ಕೆ ಸಾಧ್ಯ ಇಲ್ಲ.
hmm hmm ಹ್ಮ್ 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 ಓಕೆ
ನಾವು ಬಡವರು ಶಾಲೆಗೆ ಬರ್ಬೇಕು ಅನ್ನೋದು ಒಂದು.
ಹ್ಮ್ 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 ನೋಡೋಣ ಸರ್, ಅಟ್ಲೀಸ್ಟ್ ಈಗ್ಲಾದ್ರೂ ಎಚ್ಚೆತ್ಕೊಳ್ತಾರಾ ಅನ್ನೋದನ್ನ ಗಮನಿಸೋಣ.
ಮತ್ತು ನಾವು ಈ ಇಲ್ಲ ಇಲ್ಲ ಎಚ್ಚೆತ್ಕೊಳ್ಳಲ್ಲ.
Thank you.
ಈಗ ಶಿಕ್ಷಣ ಸಚಿವ BC Nagesh ಅವರು ಕೊಟ್ಟ ಸ್ಟೇಟ್ಮೆಂಟ್ಗೆ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸರ್ಕಾರದ ಎಡವಟ್ಟಿಗೆ ಶಿಕ್ಷಣ ಸಚಿವರು ಮಾತಾಡುವಾಗ ಸಮರ್ಥನ ಕೊಡುವಾಗ ಒಂದು ಎಡವಟ್ಟಿನ ಸ್ಟೇಟ್ಮೆಂಟ್, ಅಹಂಕಾರದ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ಈಗ ಕಾಂಗ್ರೆಸ್ ಅವರು ಅವ್ರ ಕಡೆ ಬೊಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. ಈಗ ಮಕ್ಕಳನ್ನ ಶಾಲೆ ಹತ್ರ ಶಾಲೆಗೆ ಬರಬೇಕು ಅಂತ ಆಕರ್ಷಿಸಬೇಕು ಅಂತಂದ್ರೆ ಇಂಥದ್ದೆಲ್ಲ ಕೊಡ್ಬೇಕಾಗುತ್ತೆ ಅವ್ರಿಗೆ ಸಪ್ಲಿಮೆಂಟರಿ ಆಗಿ shoe, ಸಾಕ್ಸ್, ಬೈಸಿಕಲ್ ಅಂತ ಯೋಜನೆಗಳು. ಅದರಲ್ಲೂ Kimmane Rathnakar ಅವರು ಮಾತಾಡ್ತಾ ಹೇಳ್ತಾ ಇದ್ರು, ಅಂದ್ರೆ ಅವರು ಶಿಕ್ಷಣ ಸಚಿವರ ಕೆಲಸ ಮಾಡಿದವರು, ಅನೇಕ ಶಾಲೆಗಳಿಗೆ ಹೋದಾಗ ತುಂಬಾ ಜನ ಬಡ ಮಕ್ಕಳು ಕಾಲಲ್ಲಿ ಒಂದು ಸ್ಲಿಪ್ಪರ್ ಕೂಡ ಅವ್ರು ಹಾಕೊಂಡ್ ಬರ್ತಿರ್ಲಿಲ್ಲ. ಮಳೆಗಾಲದಲ್ಲಿ ಎಷ್ಟು ಸಮಸ್ಯೆ ಆಗುತ್ತೆ, ಮತ್ತೆ ಅಲ್ಲಿ ಬೇರೆಯವ್ರು ಯಾರಾದ್ರೂ ಒಳ್ಳೆ ಶೂಸು ಅಥವಾ ಸ್ಲಿಪ್ಪರ್ ಹಾಕೊಂಡ್ ಬಂದಾಗ ಆ ಮಕ್ಕಳಲ್ಲಿ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಕಮ್ಮಿ ಆಗುತ್ತೆ. ಸೊ ಅದ್ರ ಬಗ್ಗೆನೇ ಅವ್ರು ಪ್ರಸ್ತಾಪ ಮಾಡಿ ಹೇಳ್ತಾ ಇದ್ರು.